ಜ್ಯೋತಿ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಸದ ಕೇಡು ನೋಡಯ್ಯ ಎನ್ನುವ ಹಾಗೆ ಜ್ಯೋತಿ ಸಮಾಜಕ್ಕಾಗಿ ಒಂದಿಷ್ಟು ಮನಸ್ಸು, ಬುದ್ಧಿ, ನಮ್ಮಲ್ಲಿರ್ತಕ್ಕಂಥ ಶಕ್ತಿಯನ್ನ ಮೀಸಲಾಗಿಡೋಣ ಎನ್ನುವ ಸದಾಶಯವಿಟ್ಟು ಹೊತ್ತುಕೊಂಡು ಜ್ಯೋತಿಯನ್ನು ಬೆಳಗಿಸ್ತಾ ಇದ್ದಾರೆ. ಸಾಮರಸ್ಯದ ಸಂಕೇತವಾಗಿರ್ತಕ್ಕಂಥ ಜ್ಯೋತಿಯನ್ನು ಬೆಳಗಿಸುವುದರ ಮೂಲಕ ಕಾರ್ಯಕ್ರಮ ಪೂಜ್ಯರಿಂದ ಆಶೀರ್ವಾದವನ್ನು ತೆಗೆದುಕೊಳ್ಳಬೇಕಾಗಿ ವಿನಂತಿಯನ್ನು ಮಾಡ್ತೇವೆ. ಹನುಮಂತ ಅಪ್ಪಣ್ಣ ಸೂರ್ಯವಂಶಿ ಗುಲ್ಬರ್ಗ ಅವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನ ತೆಗೆದುಕೊಳ್ಬೇಕಾಗಿ ಕೋರಿಕೆ. ಹಾಗೆ ಪುಂಡ್ಲಿಕ್ ಬಸವಂತ ಬಾರ್ಗೆ, ಅಶೋಕ್ ದೌಲಪ್ಪ ಮಾತೋಡ್ಕರ್, ತುಕಾರಾಮ್ ಭೀಮಣ್ಣ ಸೂರ್ಯವಂಶಿ, ಹನುಮಂತ ಹರಿಶ್ಚಂದ್ರ ವಾಸ್ಟರ್, ಗೋವಿಂದ ಅಂಬಾಜಿ ಸೂರ್ಯವಂಶಿ, ಅಶೋಕ್ ದುರ್ಗಾಜಿ ಪಾಟೀಲ್, ಸದಾಶಿವ ದುರ್ಗಾಜಿ ವಾಸ್ಟರ್, ಅಪ್ಪು ತಿಪ್ಪಣ್ಣ ಸೂರ್ಯವಂಶಿ. ವಿಠ್ಠಲ್ ದುರ್ಗಾಜಿ ವಾಸ್ಟರ್, ಸಾಕಿನ್ ಕೆಂಬಾವಿ ಅವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ತೆಗೆದುಕೊಳ್ಳಬೇಕಾಗಿ ಕೋರಿಕೆ. ರಾಜು ಯಶವಂತ ವಾಗ್ಮೋರೆ, ಹಾಗೆ ಗೋವಿಂದ ಅಂಬಾಜಿ ಸೂರ್ಯವಂಶಿ, ಅಶೋಕ್ ದುರ್ಗಾಜಿ ಪಾಟೀಲ್, ಸದಾಶಿವ ದುರ್ಗಾಜಿ ವಾಸ್ಟರ್, ಅಪ್ಪು ತಿಪ್ಪಣ್ಣ ಸೂರ್ಯವಂಶಿ, ಈ ಎಲ್ಲ ಗಣ್ಯಮಾನ್ಯರು ವೇದಿಕೆ ಮೇಲೆ ಪರಮ ಪೂಜ್ಯರಿಂದ ಆಶೀರ್ವಾದವನ್ನ ತೆಗೆದುಕೊಂಡು. ನಾರಾಯಣ ಹಿಂಗ್ಮೋರೆ, ಲಕ್ಷ್ಮಣ್ ಕಲಾಲ್, ಕಕ್ಕುಸ ರಂಗ್ರೇಜ್, Doctor NL Shetty, DP Dhanpal, RP Agarwal, Chandrashekhar Dodmani, Hulagappa Kattimani, Shri Mudukanagouda Patil, Balu Bakshidada, Sandeep Ghare, Mudukappa Baradevanal, Parashuram Hotagar, Ramesh Mukyal, Yamanappa Saidappa Kattimani, ಈ ಎಲ್ಲ ಗಣ್ಯಮಾನ್ಯರು ದಯಮಾಡಿ ತಿಳ್ಕೊಂಡು ಸಮಾಜದ ಸಂಘಟಕರಿಂದ ಕೋರಿಕೆ.
समाज के अंबा भवानी इफ्तिताह के मौके पर ये कार्यक्रम किया गया है। इस कार्यक्रम के हमारे तालीकोट के स्वामी जी, मुरुगेश्वर स्वामी जी, वडोदगी के स्वामी जी, हमारे गुरलिंग स्वामी जी मुंडकनाल और तमाम दीगर अहबाब, माँ और बहनों, मुझे इस बात की खुशी हो रही है, तालीकोट में अब गोंदल समाज आगे उभर रहा है। तालीकोट में रहने के बावजूद भी पहली बार इस समाज के अंदर, तालीकोट में पहली बार मैं आ रहा हूँ। मेरे तालीकोट में मेरे समाज रहने के बाद मेरे समाज को मैं देखने की मेरी ख्वाहिश थी, आज अल्लाह ताला ने वो अम्बा भवानी ने मुझे पूरा करके दिखाया। और एक बड़ी खुशी की बात है, आप एक अच्छे समाज का बनना चाहिए, एक समाज को दूसरे समाज को लेकर जाना चाहिए। इस कार्यक्रम के अंदर तमाम समाज के लोगों को बुलाकर मदऊ करके आपने एक मौका दिया है, एक आपने मान्यता दी है। और इस बात की बड़ी खुशी है कि हमारे CPI BG साहब के वालिद है, इनके फर्जंद है। बड़ी खुशी की बात है कि मैं इनके वालिद को सल्यूट करता हूँ कि इनके बेटे ने CPI का पोस्ट लिया है। आगे चलकर उन्होंने प्रमोशन DSP और CSP का मौका मिलेगा। और मैं आप लोगों से, हमारे तालीकोट के गोंदल समाज से भी ये कहना चाहता हूँ कि आज के बाद आपके समाज को जो भी सपोर्ट मिले, जो भी क्या भी फायदा है, क्या है, हमारे से आइए, हम आपके समाज की खिदमत करेंगे, आपके समाज को ऊपर ही ले जाएंगे, आपके समाज को गिरने नहीं देंगे। और आप हमारे स्वामी जी वगैरह बोलने का है। और एक मैं बात आपको बताना चाहता हूँ कि इस तालीकोट के अंदर हमारे कास्कती स्वामी जी, गुरलिंग स्वामी जी तमाम मिलकर क्या है, पुराण प्रवचन का प्रोग्राम 21, 22, 23 को कन्नड़ा में प्रवचन कर रहे हैं। वहाँ पर मंगलूर के कुन्नी साहब आ रहे हैं, आप उसके अंदर पधारिए और उस प्रवचन को सुनकर आप कामयाब रहें। हमारी जानिब से तमाम समाज को धन्यवाद, धन्यवाद, धन्यवाद।
ಶರಣಗಳನ್ನು ಸಮರ್ಪಣೆ ಮಾಡಿ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವಂತಹ ಮುರುಗೇಶ್ ಕಾಕ ವಿರಕ್ತಮಠ ಅವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ ಹಾಗೂ ಕಾರ್ಯಕ್ರಮದಲ್ಲಿ ಆಗಮಿಸಿದಂಥ ಎಲ್ಲ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಸಮಾಜದ ಹಿರಿಯರಲ್ಲಿ, ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಸಮಾಜದ ಗಣ್ಯಮಾನ್ಯರಲ್ಲಿ, ತಾಯಂದಿರಲ್ಲಿ, ಮುದ್ದು ಮಕ್ಕಳಲ್ಲಿ, ಮಾಧ್ಯಮ ಪತ್ರಿಕಾ ವರ್ಗದವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಇಲ್ಲಿಯವರೆಗೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಕ್ಕಂತಹ ಸಂಯೋಜಕರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಇವ ನಮ್ಮವ, ಇವ ನಮ್ಮವ, ಇವ ನಿಮ್ಮ ಮನೆಯ ಮಗನೆಂದನಸಿಯ ಕೂಡಲ ಸಂಗಮ ದೇವ ಅಂತ ಬಸವಣ್ಣವರು ಹೇಳಿದ ಹಾಗೆ ಈ ಗೊಂದಳಿ ಸಮಾಜ ಏನಪ್ಪಾ ಅಂದ್ರೆ ಬಹಳ ಬಡತನದ ಹಾಗೂ ಹಿಂದುಳಿದಿರತಕ್ಕಂತಹ ಸಮಾಜ. ನಾವು ಸಣ್ಣವರೆಲ್ಲಕ್ಕಾಗಿ ನೋಡಿದೀವಿ. ಅವರ ಇಲ್ಲಿಯವರೆಗೆ ಸಮಾಜದ ಹಿರಿಯರು ಹೇಳಿದ ಹಾಗೆ ಈ ಸರ್ಕಾರಗಳು ಕೆಳಗಿರ್ತಕ್ಕಂಥ ಬಹಳ ಹಿಂದುಳಿದಂಥ ಜನಾಂಗವನ್ನ ಅಲಕ್ಷ್ಯ ಮಾಡೋದು ನಿಜ ಐತಿ. ಯಾಕಂದ್ರ ಬಹಳ ಜನಾಂಗ ಇರ್ತಕ್ಕಂಥ ಸಮಾಜದ ಮೇಲೆ ಅವರು ಕಣ್ಣುಗಳು ಬೀಳ್ತಾವ, ಸಣ್ಣ ಸಮಾಜಗಳ ಮೇಲೆ ಬೀಳುವುದಿಲ್ಲ. ಅದು ಯಾವಾಗ ಬೀಳ್ತದಪ್ಪ ಅಂದ್ರೆ ನೀವು ಇಲೆಕ್ಷನ್ದಾಗ ಅಷ್ಟೇ ನೆನಪಾಗ್ತಿರೋ ಹೊರತಾಗಿ ಉಳ್ಕಾದ ಟೈಮ್ನಾಗ ನೀವು ಯಾರು ನೆನಪಾಗುದಿಲ್ಲ ರಾಜಕಾರಣಿಗಳಿಗೆ. ಈಗ ನೀವು ಯಾವಾಗ ನೆನಪಾಗ್ತೀರಪ್ಪ ಅಂತಂದ್ರೆ ಅವ್ರ ಮನೆಯೊಳಗ ಲಗ್ನ, ಮುಹೂರ್ತ ಅಥವಾ ಏನಾದ್ರು ಮಾಡಿದಾಗ ಈಗ ಗೊಂದಲ ಹಾಕೋದೊಂದು ಸಂದರ್ಭದೊಳಗೆ ನೆನಪಾಗ್ತೀರಿ, ಇನ್ನಿತರ ಸಮಯದೊಳಗೆ ನೆನಪಾಗ್ತೀರಿ ಹೊರತಾಗಿ ಅವರು ನಿಮಗ ಏನು ಕೆಲಸ ಮಾಡ್ತಕ್ಕಂಥ ವಿಚಾರಗಳನ್ನ ಅವರು ಮಾಡುವುದಿಲ್ಲ ಸಮಾಜದಲ್ಲಿ. ಅಂದ್ರೆ ರಾಜಕಾರಣಿಗಳು ಅವರಿವರಿಂದ ನೀವು ನಿಮ್ಮ ಸಮಾಜದೊಳಗ ನಿಮ್ಮ ಮಕ್ಕಳನ್ನ ವಿದ್ಯಾವಂತರು ಮಾಡಿದ್ರಿ ಅಂದ್ರೆ ಇನ್ನೊಂದು ಇಲ್ಲೆಲ್ಲ ಬಿಳಿ ತೆರಿಗಳೆಲ್ಲ ಕೂತಾವಲ್ರಿ, ಇವರೆಲ್ಲ ಬಹಳ ಸಾಲಿ ಕಲ್ತೋರ ಅಲ್ಲಿ ಇವ್ರು. ಹೌದು, ಯಾಕಂದ್ರೆ ನೀವು ತ್ರಾಸ್ ಪಟ್ಕೊಂಡು ಒಂದು ದೋತ್ರದೊಳಗೆ ಎರಡು ದೋತ್ರ ಮಾಡಿಕೊಂಡು ಅಂತ ಜೀವನವನ್ನ ಸಾಗಿಸಿದಂತೂ ನೀವು ಸಮಾಜ ಐತಿ. ನಿಮ್ಮ ಮಕ್ಕಳನ್ನ ಎಲ್ಲೋ ಒಂದು ಗಿಡಕ್ಕೆ ಹಾಕಿ ಅಲ್ಲಿ ಹುಡುಗರನ್ನ ಬಿಟ್ಟು ಬುಟ್ಟಿ ತಗೊಂಡು ವ್ಯಾಪಾರ ಮಾಡಿ ಬಂದಂತಕ್ಕಂಥ ಹಣದೊಳಗೆ ತಂದು ಆ ಜೀವನ ಮಾಡ್ತಕ್ಕಂಥ ಸಮಾಜ ಅಂತ ಇಲ್ಲಿವರೆಗೆ ಹೇಳಿದ್ರು. ನಾವು ನೋಡಿದೀವಿ ಸಣ್ಣವರೆಲ್ಲಕ್ಕಾಗಿ. ನಮ್ಮ ಮಠಕ್ಕೆ ಹೆಂಗಪ್ಪ ಅಂದ್ರೆ ಈ ಬಸ್ಸು ಅದಾರಲ್ಲ, ಇವ್ರ ಕಾಕೋರು ಇವ್ರ ಅಪ್ಪವರೆಲ್ಲ ಬಹಳ ವರ್ಷದಿಂದ ನಮ್ಮ ಅಜ್ಜರದೊಳಗೆ ಬಹಳ ಸಂಬಂಧ. ಯಾವುದೇ ಒಂದು ಕೆಲಸಕ್ಕೆ ಬಂದ್ರು ಬಂದು ಮಠಕ್ಕೆ ಭೇಟಿಯಾಗಿ ಮುಂದೆ ಊರಾಗ ಹೋಗೋದು. ಆ ರೀತಿ ಒಳಗ ಮಠಮಾನ್ಯ ಮತ್ತು ನಿಮ್ಮ ಇರ್ತಕ್ಕಂಥ ದೈವ ಭಕ್ತಿ ಏನಪ್ಪಾ ಅಂದ್ರೆ ನಿಮ್ಮ ಸಮಾಜದ ಮೇಲೆ ಬಹಳ ದೊಡ್ಡ ಆಶೀರ್ವಾದ. ಅದೇ ಕಾರಣದಿಂದ ನೀವು ಬೆಳೆದಿರಿ. ಮತ್ತೊಬ್ಬರ ಆ ಆಸರ ನಿಮ್ಮ ಸಮಾಜಕ್ಕೆ ಯಾರ್ದೂ ಇಲ್ಲ. ಯಾಕಂದ್ರೆ ನೀವು ಯಾರ ಬಳಿ ಹೋಗಿ ನಿಂದ್ರಲ್ಲ, ನಿಮ್ಮದೇ ಕಾಯಕವನ್ನು ಮಾಡ್ತೀರಿ, ನೀವು ದುಡಿತೀರಿ. ಆ ದುಡ್ಡು ಉದ್ಯೋಗ ಮಾಡಿಕೊಂಡು ಅದ್ರೊಳಗೆ ಬಂದಂತ ದುಡ್ಡನ್ನು ಇಟ್ಕೊಂಡು ಮನೆ ಮಾರ ನಿಮ್ಮ ಮಕ್ಕಳಿಗೆ ಸಾಲಿವನ್ನ ಕಲ್ಸಾಕತ್ತೀರಿ. ಆ ರೀತಿ ಒಳಗೆ ಇನ್ನೂ ಸಮಾಜ ನಿಮ್ಮದು ಹೆಚ್ಚೆಚ್ಚಿಗೆ ಬೆಳಿಬೇಕಪ್ಪ ಅಂದ್ರೆ ನೀವು ಮೇನ್ ಯಾರಾದರೂ ರಾಜಕಾರಣಿಗಳು ನಡ್ಕೊಳ್ಳಬೇಕು ಅನಿವಾರ್ಯ. ಅದು ಸಮಾಜ ಮುಂದೆ ಬರ್ಬೇಕಾದ್ರೆ ಅನಿವಾರ್ಯ ಕೆಲಸಗಳು ಮಾಡಬೇಕಾಗ್ತದೆ. ಹಂಗ ರಾಜಕಾರಣಿಗಳನ್ನು ಯಾರಾದ್ರೂ ಹಿಡ್ಕೊಂಡು ನೀವು ಸಮಾಜದೊಳಗೆ ಮುಖ್ಯಮಂತ್ರಿಗಳಲ್ಲಿ ಭೇಟಿಯಾಗಿ ನಿಮ್ಮ ಗೊಂದಳಿ ಸಮಾಜಕ್ಕೆ ಏನಪ್ಪಾ ಅಂದ್ರ ಮತ್ತೊಂದು ನಿಗಮ ಮಂಡಳಿ ಅಂತ ನೇಮಿಸಿದ್ರಂದ್ರ ಅದೆಲ್ಲ ನಿಮಗೆ ಅನುಕೂಲ ಆಗ್ತದೆ. ಅವ್ರ ನಿಗಮ ಮಂಡಳಿಗಳನ್ನೆಲ್ಲ ಮಾಡಿಬಿಟ್ರೆ ಆದ್ರ ನಿಗಮ ಮಂಡಳಿ ಬಾಗಿಲ ಮುಚ್ಚಿಬಿಟ್ರೆ ರೊಕ್ಕ ಕೊಡೋದಿಲ್ಲ ಅವ್ರು. ಬರೀ 6 ಗ್ಯಾರಂಟಿ ಮಾಡ್ಯಾರ, ಆ 6 ಗ್ಯಾರಂಟಿಗೆ ರೊಕ್ಕ ಹೋಗಿಬಿಡ್ತದೆ. ಯಾವುದೂ ಸಮಾಜದೊಳಗೆ ಕೆಲಸನೇ ಆಗಕತ್ತಿಲ್ಲ. ಅಂತ ಸರ್ಕಾರಗಳು ಜನರಿಗೆ ಉಪಯೋಗ ಆಗ್ತಕ್ಕಂಥ ಒಂದು ಖರ್ಚಿಗೆ ಅನುಕೂಲ ಆಗ್ತಕ್ಕಂಥ ವಿಚಾರಗಳನ್ನ ಇಟ್ಕೊಂಡು ಕೆಲಸ ಮಾಡಬೇಕು ಸಮಾಜಗಳು, ಸರ್ಕಾರಗಳು. ಆದ್ರೆ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸಗಳನ್ನು ಸಮಾಜ ಮಾಡ್ತಾವ. ಯಾಕಂದ್ರೆ 2000 ರೂಪಾಯಿ ಹೆಣ್ಮಕ್ಳಿಗೆ ಕೊಡೋದು, ಬಸ್ ಫ್ರೀ ಇಟ್ಟು ಗಂಡ ಹೆಂಡತಿ ಜಗಳ ಆಯ್ತು, ಸರ್ಕಾರಗಳು ಬಂದ್ಬಿಟ್ಟಾವ. ಏನ್ ಮಾಡಬೇಕಾಗಿದೆ, ಬಹಳ ಸಮಸ್ಯೆ ಇದೆ. ಆದ್ರೆ ಅದೇ ನಿಮ್ಮ ಬಡ ಮಕ್ಕಳಿಗೆ ಇಂಥ ರೋಡ, ಬಡವರಿಗೆ ನಿಮ್ಮಂತ ಬಡವರ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಶಾಲೆ ಸ್ಕೂಲ್ ಕಲೀಲಕ್ಕ ಅವರಿಗೆ ಫ್ರೀ ಎಜುಕೇಶನ್ ಕೊಟ್ಬಿಟ್ರೆ ಎಲ್ಲರೂ ಉದ್ಧಾರ ಆಗಿ ಹೋಗ್ಬಿಡ್ತಾರೆ. ಆದ್ರೆ ಸಮಾಜದೊಳಗೆ ಏನಾಗಿದೆ ಅಂದ್ರೆ ಆ ರಾಜಕಾರಣಿಗಳು ತಮಗೆ ಬೇಕಾದವರಿಗೆ ಬೇಕಾದ ಜಾತಿಗಳಿಗೆ ಕೊಟ್ಟು ಜಗಳ ಹಚ್ಚಿ ಬಿಡ್ತಾರೆ. ಆ ಇದ್ರಾಗ ನೀವು ಸಿಗಿಬೀಳಬ್ಯಾಡ್ರಿ. ನಿಮ್ಮ ಕೆಲಸ ಏನದ ಅದನ್ನ ಮಾಡ್ಕೋರಿ. ಸಮಾಜದ ಹಿರಿಯರನ್ನ ಹಿಡ್ಕೊಂಡು ಗೌರ್ಮೆಂಟಿನೊಳಗ ನೀವು ಅದು ಗುದ್ದಾಡಬೇಕು. ನಾವು ಏನಾರ ಮಾಡ್ಬೇಕಾದ್ರೆ ಗುದ್ದಾಡಬೇಕಾದ್ರೆ ಅದಕ್ಕೆ ಅವ್ರ ಜೋಡಿ ಏನಾದ್ರೂ ವಿಚಾರಗಳನ್ನ ಮಾಡಿಕೊಂಡು ಸಮಾಜಕ್ಕೆ ಒಳ್ಳೆಯದಾಗ್ತಕ್ಕಂಥ ಕೆಲಸಗಳನ್ನ ತಾವೆಲ್ಲ ಹಿರಿಯರು ಹೇಳಿದ್ರು, ಅದನ್ನ ಮಾಡ್ಕೋಬೇಕಾಗ್ತದೆ. ಯಾಕಂದ್ರೆ ಸರ್ಕಾರಕ್ಕೆ ನೀವು ಎಲ್ಲರಿಗೂ ಓಟ್ ಹಾಕ್ತೀರಿ, ನೀವೆಲ್ಲ ನೀವು ಹಂಗೆ ಮನ್ಯಾಗ ಕುಂದಿರ್ತೀರಿ ಏನು? ಇಲ್ಲ, ಓಟ್ ಹಾಕ್ತೀರಿಲ್ಲ. ನಿಜವಾಗಿ ಓಟ್ ಹಾಕ್ರಿ. ನೀವು ಯಾರ ಕಡೆಯಿಂದ ದುಡ್ಡು ತಗೋಬೇಡ್ರಿ. ಇನ್ ಮ್ಯಾಲ ಹೇಳ್ಬೇಕಂದ್ರ 100 ರೂಪಾಯಿ ಅಲ್ಲ, 10 ಪೈಸೆನ ದುಡ್ಡು ತಗೋಬೇಡ್ರಿ. ಆ MLA ಕಪಾಳಿ ಹೊಡೆದು ಕೇಳ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಇರ್ತದೆ. ಯಾವ ಬೇಕಾದ ಮಗ ಇಲ್ಲ MLA, ನಿಮ್ಗೇನ್ ಮಾಡ್ತಾರ? ರೊಕ್ಕ ಕೊಟ್ಟಿಂದ ಅವರು ಅಂದದ್ದನ್ನು ಅನಿಸ್ಕೊಂಡು ನಾವು ಹೇಳ್ದಂಗೆ ಕೇಳ್ಬೇಕಾಗ್ತದೆ. ನಾವೇ ರೊಕ್ಕ ತೊಗೊಳಿಲ್ಲ ಅಂದ್ರೆ ಅವ MLA ಕಪಾಳಿ ಹೊಡೆದು ಕೇಳ್ತಕ್ಕಂಥ ಶಕ್ತಿ ನಮ್ಮಲ್ಲಿ ಇರ್ತೈತಿ. ಯಾಕಂದ್ರೆ ನಾವು ರೊಕ್ಕ ತೊಗೊಂಡಿರಲ್ಲ. ಆ ರೀತಿ ಒಳಗೆ ಅವ್ರ ಏನ್ ಮಾಡ್ಬೇಕು, ಕೋಟ್ಯಾನ್ಗಟ್ಲೆ ಹಾಕಿ ಖರ್ಚು ಮಾಡಿರ್ತಾರೆ. ಹಿಂದ್ಗಡೆ ನಮ್ಮ ತಲೆ ನಮ್ಮದೇ ತಲೆ ಬೋಳಿಸ್ಕೆ ಅವ್ರು ಚಲೋ ಆಗ್ತಾರೆ. ಇಷ್ಟೇ ಕೆಲಸ, ಸರ್ಕಾರದ ಏನೂ ಇಲ್ಲ. ಅದು ಉದ್ಯೋಗ, ಅದೊಂದು ವ್ಯಾಪಾರೀಕರಣ ಆಗಿಬಿಟ್ಟದ ಈಗ ರಾಜಕಾರಣ ಅಂದ್ರೆ. ಯಾವ ಶ್ರೀಮಂತ ಆಗಿ ಬರ್ತಾನ ಅವನು ಕೋಟ್ಯಾಧೀಶ ಬರ್ತಾನ, ಅವ್ನು ತರ್ತಾರ, ಎಲೆಕ್ಷನ್ ನಿಂದ್ರಿಸ್ತಾರ, ರೊಕ್ಕ ಖರ್ಚು ಮಾಡ್ತಾರೆ, ಆರಿಸಿ ಬರ್ತಾನೆ, ಹೋಗಿ ಬರ್ತಾನೆ, ಹೋಗಿ ಕಲಾಸ್, ನೀವು ಇಲ್ಲೇ ಅವರಲ್ಲೇ. ಅದು ಆಗಬಾರ್ದು ಅಂದ್ರೆ ನಿಮ್ಮಂತ ಸಮಾಜಗಳು, ಸಣ್ಣ ಸಮಾಜಗಳು ಏನದಾವಲ್ಲ ಅವು ಮ್ಯಾಲ ಬರ್ಬೇಕಾದ್ರೆ ವಿದ್ಯಾವಂತರಾಗ್ಬೇಕು. ನಿಮ್ಮ ಮಕ್ಕಳೆಲ್ಲ ಒಳ್ಳೆ ಎಜುಕೇಶನ್ ಕೊಡಿಸ್ರಿ. ನೀವು ದಾರು ಕುಡಿಬ್ಯಾಡ್ರಿ. ನಿಮ್ಮ ದಾರು ಕುಡಿ ರೊಕ್ಕ ನಿಮ್ಮ ಮಕ್ಕಳಿಗೆ ಸಾಲಿ ಖರ್ಚು ಮಾಡ್ರಿ, ಉದ್ಧಾರ ಆಗ್ತಾರ. ನೀವು ದಾರು ಕುಡೀರಿ, ನಾಳೆ ಅವರು ದಾರು ಕುಡಿತಾರ, ಮುಗ್ದೇ ಹೋಗ್ತಾರೆ. ಅದಕ್ಕೆ ಅದನ್ನ ಕೆಲಸ ಮಾಡಬೇಡ್ರಿ.
ಶಿಲೆಯಂತೆ ಕಲೆಯನ್ನು ಸೆರೆ ಹಿಡಿದ. ಗಾಳಿ ಸಗ ಪದ ಸಗ ಪದ ಗ ಗ ಗ ರಿ ರಿ ಗ ಗ ಗ ಗ ಪ ಪ ಗ ರಿ ಸ ರಿ ಸ ಗ ಪದ ಸ. ಶಿಲೆಯಂತೆ ಕಲೆಯನ್ನು ಸೆರೆ ಹಿಡಿದ, ಕಲೆಯನ್ನು ಶಿಲೆಯಲ್ಲಿ ಅರಳಿಸಿದ. ಉಳಿಯಿಂದ ಹೊಸ ಗಾಳಿ ತಂದ, ಹೊಸ ರೂಪ ತಂದ ಕಲೆಗಾರನ. ಉಳಿಯಿಂದ ಹೊಸ ಗಾಳಿ ತಂದ, ಹೊಸ ರೂಪ ತಂದ ಕಲೆಗಾರನ. ಯಾವ ರೀತಿ ಈಗ ನಾನು ಹಾಡಿ ಹಾಡುವುದು ಕುಣಿಯುವುದು ಎನ್ನುವುದು ಸಂಗೀತವ ಹಾಡಿವೆ.
ಮಹತ್ವ ಕಾರ್ಯಕ್ಕೆ
ಸಮಾಜ ಸಂಘಟನಾ ಕಾರ್ಯಕ್ರಮದ ಈ ಪುಣ್ಯಮಯ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಒಡೊಡಿಗೆ ನಂದಿಮಠದ ಪರಮ ಪೂಜ್ಯರಲ್ಲಿ ಶರಣೆಂದು, ತಾಳಿಕೋಟೆ ಖಾಸ್ಗತೇಶ್ವರ ಮಠದ ಆಡಳಿತಾಧಿಕಾರಿಗಳಾದಂಥ ಶ್ರೀ ವೀರಮೂರ್ತಿ ಮುರುಗೇಂದ್ರಯ್ಯ ಸ್ವಾಮೀಜಿಯಲ್ಲಿ ಶರಣೆಂದು, ಇಸ್ಲಾಂ ಧರ್ಮದ ಗುರುಗಳಾದಂಥ ಕಾಜಿ ಸಾಹೇಬರಲ್ಲಿ ಕೂಡ ಶರಣೆಂದು, ಗೊಂದಳಿ ಸಮಾಜದ ಎಲ್ಲ ಹಿರಿಯರೇ, ಗಣ್ಯಮಾನ್ಯರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಉಪನ್ಯಾಸವನ್ನು ನೀಡಿ ಪ್ರಾಸ್ತಾವಿಕ ಮಾತನಾಡಿದಂತ ವಿಠಲ್ ರಾಮ ಸೂರ್ಯವಂಶಿ ಒಳಗೊಂಡು ಜಯರಾಮ್ ಮೈಸೂರು ಅವರಲ್ಲಿ ಹಾಗೂ ಇನ್ನುಳಿದ ಎಲ್ಲ ಹಿರಿಯರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಹಿರಿಯ ಪತ್ರಕರ್ತರ ಆದಿಯಾಗಿ ಎಲ್ಲಾ ಪತ್ರಕರ್ತರೇ, ತಾಯಿಂದಿರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಂತರಾತ್ಮಕ್ಕೂ ಶರಣು ಶರಣಾರ್ಥಿ. ಗೊಂದಳಿ ಸಮಾಜ ಹೆಂಗೈತಪ್ಪ ಅಂತಂದ್ರ ಎಲೆಮರೆ ಕಾಯಿ ಇದ್ದಂಗೆ ಐತೆ ಅಂತ ನಾವ್ ಹೇಳ್ತೀವಿ. ಎಲೆಮರೆ ಕಾಯಿ ಅಂತಂದ್ರ ಅದು ಯಾರಿಗೂ ಗೊತ್ತಾಗಲ್ಲ ಮತ್ತು ಸಹನೆ ಶಾಂತಿಯಿಂದ ಇರುವಂತ ಸಮಾಜ ಅದು. ನಾವು ಸಣ್ಣರ್ಲೆಕ್ಕಾಗಿ ಆ ಸಮಾಜದವ್ರು ನೋಡ್ಕೊಂಡು ಹೊಂಟೀವಿ. ಆ ಸಮಾಜದಲ್ಲಿ ಯಾವುದೇ ಅಧಿಕಾರ ಅಂತಸ್ತಿಗಾಗಿ ಬಡದಾಡುವಂತ ಸಮಾಜ ಅಲ್ಲ ಅದು. ಅದು ಹೆಂಗಪ್ಪ ಅಂದ್ರೆ ಕಾಯಕವೇ ಕೈಲಾಸ ಅಂತ ಏನು ಬಸವಣ್ಣವ್ರ ತತ್ವ ಐತಲ್ಲ, ಅದು ಪರಿಪೂರ್ಣವಾಗಿ ಪರಿಪಾಲನೆ ಆದಂತ ವ್ಯಕ್ತಿತ್ವಗಳ ಸಮಾಜ ಯಾವ್ದಪ್ಪ ಅಂದ್ರೆ ಗೊಂದಳಿ ಸಮಾಜ ಅಂತ ನಾವ್ ಹೇಳ್ಬೇಕಾಗ್ತದೆ. ಸಮಾಜ ಅಂತ ನಾವ್ ಹೇಳ್ಬೇಕಾಗ್ತದೆ. ಇವತ್ತು ನೋಡಿ, ಅವ್ರು ಅಲೆಮಾರಿ ಜನಾಂಗ, ಒಂದ್ ಊರಾಗಿದ್ರು ಒಂದ್ ಊರಾಗಿರಲ್ಲ. ಇವತ್ತು ಇವ್ರ ಇರ್ತಾರ, ನಾಳೆ ಇನ್ನೊಂದ್ ಊರಾಗಿರ್ತಾರ. ಅವ್ರ ಮೂಲ ಕಸಬು ಏನಪ್ಪಾ ಅಂದ್ರೆ ವ್ಯಾಪಾರ ಅಂತ. ನಮ್ಮ ಊರಿಗೆಲ್ಲ ಬರ್ತಿದ್ರು ಎಲ್ಲಾ ಕೆಲವೊಂದು ನಮ್ಮ ಬಸವರು, ಆಮೇಲೆ ಪುಂಡ್ಲಿಕರ್ ತಂದೆಯವರು, ಆಮೇಲೆ ಇಲ್ಲಿ ಕುಂತ ಹಿರಿಯರು ಎಲ್ಲಾ ನಮ್ಮ ಊರಿಗೆ ಬರ್ತಾರೆ. ನಾವೆಲ್ಲ ಸಣ್ಣವರಿದ್ವಿ ಅವಾಗ.
ಅವ್ರು ಬಿಸಿಲನ್ನಂಗಿಲ್ಲ, ಮುಂಜಾನೆ ನಮ್ಮ ಊರು ಯಾವ ಬಸ್ ಅನುಕೂಲ ಇದ್ದಿದ್ದಿಲ್ಲ. ಕನಿಷ್ಠ 2.5 ಕಿಲೋಮೀಟರ್ ತಮ್ಮ ಬಾಂಡೆ ಸಾಮಾನು ಹೊತ್ಕೊಂಡು ನಮ್ಮ ಊರಿಗೆ ಬಂದು ಎಲ್ಲಾ ಕಡೆ ತಿರುಗಾಡೋರು ಅವರು. ಒಂದ್ ಕಡೆ ಆಯಾಸ ಅಂತಿದ್ದಿಲ್ಲ ಅವರು, ಒಂದ್ ಕಡೆ ಮತ್ತು ಮೋಸದ ವ್ಯಾಪಾರ ಮಾಡಿದಿಲ್ಲ. ನಾವು ಬಹಳ ಸೂಕ್ಷ್ಮ ನೋಡ್ತೀವಿ ಹುಡುಗರಿದ್ದಾಗಲೂ ಕೂಡ. ಈ ಮನೆಗೆ ಏನ್ ವ್ಯಾಪಾರ ಮಾಡ್ತಾರೆ ಅದೇ ಮನೆಗೆ ಅದೇ ವ್ಯಾಪಾರ ಬೇರೆ ಮನೆಗೆ ಮಾಡೋರು, ಇನ್ನೊಂದ್ ಮನೆಗೆ ಕೂಡ ಅದೇ ವ್ಯಾಪಾರ ಮಾಡೋರು. ಈ ಮನೆಗೆ ಒಂದ್ ಹೇಳೋದು ಆ ಮನೆಗೆ ಒಂದ್ ಹೇಳಲಾರ್ದಂತ ಮೋಸ ಮಾಡದೇ ಇರುವಂತ ವ್ಯಾಪಾರ ವೃತ್ತಿ ಯಾರೆಲ್ಲ ಐತಪ್ಪ ಅಂದ್ರೆ ಗೊಂದಳಿ ಸಮಾಜದಲ್ಲಿ ಐತೆ ಅಂತ ನಾ ಹೇಳ್ಬೇಕಾಗ್ತದೆ ಇವತ್ತು.
ಉಪಸ್ಥಿತರಿದ್ದರೆ ಪೂಜ್ಯರಿಂದ ಗೌರವವನ್ನು ಸ್ವೀಕರಿಸಬೇಕು. ಭಾಗದಲ್ಲಿ ಅನೇಕ ಯಾವುದೇ ಕಾರ್ಯಕ್ರಮಗಳಿದ್ದರೂ ಕೂಡ ಯಾರನ್ನು ನಂಬಬೇಕೋ, ಗುರುಗೋಜಿ ಗುರುಗುಂಟಿ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ಗೊಂದಳಿ ಸಮಾಜದ ಸಂಘಟಕರು ಗೌರವ ಸಮರ್ಪಣೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸಬೇಕಾಗಿ ವಿನಂತಿಯನ್ನು ಮಾಡ್ತೇವೆ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಅವರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಕೂಡ ಗೌರವ ಸಮರ್ಪಣೆ ಮಾಡುವುದರ ಮೂಲಕ ವೇದಿಕೆಗೆ ತುಂಬ ಸ್ವಾಗತವನ್ನು ಬಯಸಲಿಕ್ಕೆ ಅಶೋಕ್ ಶಿವಾಜಿ ಸೂರ್ಯವಂಶಿ ಅವರು ಬಂದು ಗಣ್ಯರನ್ನ ವೇದಿಕೆಗೆ ಸ್ವಾಗತಿಸಬೇಕಾಗಿ ವಿನಂತಿಯನ್ನು ಮಾಡ್ತಾರೆ. ಸೋನು ವಾಗ್ಮೋಡೆ ಅವರು ಬಂದು ಗೌರವ ಅರ್ಪಣೆ ಮಾಡುವುದರ ಮೂಲಕ ವೇದಿಕೆಗೆ ತುಂಬ ಸ್ವಾಗತವನ್ನು ಬಯಸಬೇಕಾಗಿ ಸೋನು ಅವರಲ್ಲಿ ವಿನಂತಿಯನ್ನ ಮಾಡ್ತೇವೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಶ್ರೀ ಸುರೇಶ್ ಬಿಸೆ ಅವರಿಗೆ ಚಂದ್ರಕಾಂತ್ ಸೂರ್ಯವಂಶಿ ಅವರು ಬಂದು, ರಾಜು ವಾಗ್ಮೋಡೆ ಅವರು ಬಂದು ಶ್ರೀ ಕೆ ಜಯರಾಮಯ್ಯ ಮೈಸೂರು ಅವರಿಗೆ ಗೌರವ ಸಮರ್ಪಣೆ ಮಾಡುವುದರ ಮೂಲಕ ವೇದಿಕೆಗೆ ತುಂಬ ಸ್ವಾಗತವನ್ನು ಬಯಸಬೇಕಾಗಿ ವಿನಂತಿಯನ್ನು ಮಾಡ್ತಾರೆ. ಅವರಿಗೂ ಕೂಡ ಸಮಾಜದ ವತಿಯಿಂದ ಗೌರವ ಸಮರ್ಪಣೆ.
ನಾಯ್ಕ್ ಇವರಿಂದ. ಚಂದ್ರಶೇಖರ್ ಮುದಳ್ ಸೂರ್ಯವಂಶಿ ಅವರಿಂದ.